ಮಂಜೇಶ್ವರ ಕಂಡ ಧೀರ ಸಿಪಿಐ ನೇತಾರ ಬಿ ವಿ ರಾಜನ್ ಅವರ ಅನುಸ್ಮರಣಾ ಸಮ್ಮೇಳನ ನಿನ್ನೆ ಮಜಿಬೈಲ್ ಬ್ಯಾಂಕ್ ಹಾಲ್ನಲ್ಲಿ ನಡೆಯಿತು. ಇತ್ತೀಚೆಗೆ ಅಗಲಿದ ಮಂಜೇಶ್ವರ ಕಂಡ ಧೀರ ಸಿಪಿಐ ನಾಯಕ ಬಿ ವಿ ರಾಜನ್ ಅನುಸ್ಮರಣಾ ಸಮ್ಮೇಳನವು ಮೂರು ಮೂರು ಎರಡು ಸಾವಿರದ ಇಪ್ಪತ್ನಾಲ್ಕು ಆದಿತ್ಯವಾರದಂದು ಮಜಿಬೈಲು ಬ್ಯಾಂಕ್ ಹಾಲ್ನಲ್ಲಿ ನಡೆಯಿತು. ಸಿಪಿಐ ಮಂಜೇಶ್ವರ ಮಂಡಲ ಸಮಿತಿಯ ನೇತೃತ್ವದಲ್ಲಿ ಆಯೋಜಿಸಲಾಗಿದ್ದ ಈ ಸಮ್ಮೇಳನ ಉದ್ಘಾಟನೆಯು ಸಿಪಿಐ ರಾಜ್ಯ ಸಹ ಕಾರ್ಯದರ್ಶಿ ಶಾಸಕರಾದ ಕಾಮ್ರೇಡ್ ಇ ಚಂದ್ರಶೇಖರನ್ ಉದ್ಘಾಟಿಸಿದರು. ಸಮ್ಮೇಳನದ ಅಧ್ಯಕ್ಷತೆಯನ್ನು ಮಂಡಲ ಕಾರ್ಯದರ್ಶಿ ಜಯರಾಮ್ ಬಲ್ಲಂಗುಡೆಲು ವಹಿಸಿದ್ದರು. ಜಿಲ್ಲಾ ಕಾರ್ಯದರ್ಶಿ ಸಿಪಿ ಬಾಬು, ರಾಜ್ಯ ಸಮಿತಿ ಸದಸ್ಯರಾದ ಟಿ ಕೃಷ್ಣನ್, ಗೋವಿಂದನ್ ಪಳ್ಳಿಕಾಪಿಲ್, ಜಿಲ್ಲಾ ಸಮಿತಿ ಸದಸ್ಯರಾದ ರಾಮಕೃಷ್ಣ ಕಡಂಬಾರ್, ಅಜಿತ್ ಎಂಸಿ ಲಾಲ್ಬಾಗ್ ಮೊದಲಾದವರು ಮಾತನಾಡಿದರು.
ರಡ್ಡು ಗಂಟೆ ರಾತ್ರಿ ಯಾನ ಅನಿತ್ತವು ಮತ್ತೆ ಜನಕ್ಕಳು ಸಾಧಾರಣ ಆತ ಜನ ಬರ್ಪುನ ಮುಚ್ಚಿರಿಂದ ಕೇರಳ ತೀರ್ದ ಕುಟುಂಬ ಸಮೇತ ಬರ್ಪುನು. ನಮ್ಮ ರಾಜನ್ನೇ ಆತ ಜನಗಳೊಟ್ಟಿಗೆ ಬೆರೆದು ಮಾತಾ ರೀತಿಯ ಬೇಲೆಯನ್ನು ಮತ್ತುಕೊಂಡ ವ್ಯಕ್ತಿ ಅಂದ್ರೆ ರಾಜನ್. ಮಾತಾ ಇಲ್ಲ ನಮ್ಮ ಕೊಂಜಿ ವಾ ಪಕ್ಷದ ಉಂಟದ ಪಾತ್ರನಲ್ಲಿ ತಾಕತ್ತಲ್ಲ ಧೈರ್ಯ ಇತ್ತು ಒಂಜಿ ವ್ಯಕ್ತಿ ಆಡಿ ರಾಜ ನಮ್ಮ ಧೈರ್ಯ.
ആ ദുഃഖവാർത്ത കേട്ടപ്പോൾ മഞ്ചേശ്വരത്ത് വരികയുണ്ടായി. ആ ശവസംസ്കാര ചടങ്ങിലടക്കം പങ്കെടുത്തു. നമ്മളവിടെ അന്നൊരു അനുശോചന യോഗം സംഘടിപ്പിച്ചു. കുറച്ച് യോഗമാണ്, എല്ലാ വിഭാഗം ആളുകളും അവിടെ പങ്കെടുത്തു. അതിനുശേഷം നമ്മുടെ പാർട്ടി മെമ്പർമാരായ സഖാക്കൾ, പാർട്ടി മെമ്പർമാർ, അനുഭാവികൾ, ബന്ധുക്കൾ എല്ലാവരും ചേർന്നുകൊണ്ടൊരു യോഗം കൂടി വിളിച്ചു ചേർത്ത് സഖാവ് രാജനെ അനുസ്മരിക്കുന്നതിനുള്ള ചടങ്ങ് നടത്തണമെന്ന് ആലോചിച്ചതിന്റെ അടിസ്ഥാനത്തിലാണ് ഇന്ന് ഇത്തരമൊരു പരിപാടി ഇവിടെ സംഘടിപ്പിച്ചത്. ആ പരിപാടിയിൽ നമ്മൾ സാധാരണ നിലയിൽ നിങ്ങളെല്ലാവരും സഖാവ് രാജനെ നേരിട്ട് അറിയുന്നവരാണ്.
ഒരു നാടിനെ ആകെ നേതാവായിരുന്നു എന്നാണ് അത് ഒന്നാം തീയതിയും പതിനാലാം തീയതിയും സഖാവിന്റെ നിര്യാണത്തെ തുടർന്ന് ഈ നാട്ടിലെ ബഹുജനങ്ങളാകെ സഖാവിനെ ആദരാഞ്ജലികൾ അർപ്പിക്കാൻ ഒത്തുചേർന്ന കാഴ്ച നമുക്കൊക്കെ ബോധ്യപ്പെടുന്നത്. സഖാവ് വി വി രാജനെ.
ಧ್ವನಿ ಮೀಡಿಯಾ, ನಿಮ್ಮ ಧ್ವನಿಗೆ ನಮ್ಮ ಧ್ವನಿ.